ನಮಸ್ಕಾರ ಸ್ನೇಹಿತರೆ, Trisha vlogs Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡ್ರಿ, ನಮ್ಮ ಫ್ರೆಂಡ್ ಮನೆಯಿಂದ ನಾವು ಸ್ಟ್ರೇಟಾಗಿ ಕೆಂಗೇರಿಗೆ ಹೊಂಟೀವಿ ಸ್ಟುಡಿಯೋಕ್ಕೆ. ಯಾವಾಗ ಇತ್ತಂತಂದ್ರೆ ನಮಗೆ ಮಧ್ಯಾಹ್ನ ಬರೋದಕ್ಕೆ ಹೇಳಿದ್ರು. ನಾವು ಅವ್ರ ಮನೆಯಿಂದ ಸ್ವಲ್ಪ ಬೇಗನೆ ಬಿಟ್ಟಿದ್ವಿ, 10 ಗಂಟೆ ಅನ್ನೋಷ್ಟರಲ್ಲೇ ಬಿಟ್ಟಿದ್ವಿ. ಅಲ್ಲಿನೂ ಸಹ ಬೇಗ ಹೋದ್ವಿ. ಇನ್ನೂ ನಡೆದಿತ್ತಲ್ಲಿ. ಅಂದರೆ ಒಂದು ದಿನಕ್ಕೆ ಅವ್ರು 3 ಎಪಿಸೋಡ್ ಮಾಡ್ತಾರೆ. ಹೀಗಾಗಿ ಫಸ್ಟ್ನೇ ಎಪಿಸೋಡ್ ಸ್ಟಾರ್ಟ್ ಆಗಿತ್ತು. ಅವ್ರು ನೆಕ್ಸ್ಟೂ ರೆಡಿ ಇದ್ದರು. ಹೀಗಾಗಿ ನಾವು ಹೋಗಿ ವೇಟ್ ಮಾಡೋಂಗಾಯ್ತು ಅಲ್ಲಿ ಸ್ವಲ್ಪ ಹೊತ್ತು. ಹಂಗೆ ನಾಷ್ಟಾನು ಹೊರಗಡೆನೇ ಮಾಡ್ಕೊಂಡ್ವಿ. ಅವರೆಲ್ಲ ಸರ್ ನಾಷ್ಟ ಮತ್ತು ಊಟ ಎಲ್ಲ ಇಲ್ಲೇ ಇರುತ್ತೆ ಬರ್ರಿ ಅಂತ ಹೇಳಿದ್ರು. ಆದರೆ ನಾವು ನಾಷ್ಟ ಇಲ್ಲೇ ಹೊರಗೆ ಮುಗಿಸ್ಕೊಂಬಿಟ್ವಿ. ಮುಗಿಸ್ಕೊಂಡು ಹೊಂಟಿವಿ ನೋಡ್ರಿ. ಈಗ ಸುವರ್ಣ ಸೂಪರ್ ಸ್ಟಾರ್ದು ಹತ್ರನೇ ಬಂದ್ವಿ. ಇವಾಗ ಇಲ್ಲಿ ಬಂದು ನೋಡ್ತಾ ಇದ್ವಲ್ಲ, ಇನ್ನೂ ಎಪಿಸೋಡ್ ನಡೆದಿದ್ದು. ಹೀಗಾಗಿ ನಾವು ರೂಮ್ ಬುಕ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು, ಅಂದ್ರೆ ನಮಗೆ 1 ಗಂಟೆ ಬರೋಕೆ ಹೇಳಿದರು. ನಾವು 12 ಗಂಟೆ 11:30 ಅನ್ನೋಷ್ಟರಲ್ಲೇ ಈ ಸುವರ್ಣ ಸ್ಟುಡಿಯೋ ಕಡೆ ಇದ್ವಿ. ಹೀಗಾಗಿ ಅವರು 1 ಗಂಟೆ ಬರ್ರಿ ಅಂದ್ರಲ್ಲ, ಹೀಗಾಗಿ ನಾವು ನೈಟ್ ಹೆಂಗೂ ಸ್ಟೇ ಆಗ್ತೀವಿ ಅಂತ ಹೇಳಿಬಿಟ್ಟು ರೂಮ್ ಮಾಡೋದಕ್ಕಂತ ಹೋದ್ವಿ. ಇಲ್ಲಿ ನೋಡ್ರಿ, ಈಗ ಆಲ್ರೆಡಿ ನೆಕ್ಸ್ಟ್ ಒಂದು ಎಪಿಸೋಡ್ಗೆ ರೆಡಿ ಆಗಿದ್ರು 3 ಜನ ಹುಡುಗಿಯರು. ಭಾಳ ಚಂದ ರೆಡಿ ಮಾಡಿದ್ರು ಅವರನ್ನು ಸಹ. ಸೊ ಅವ್ರದ್ದು ಎಪಿಸೋಡ್ ಇವಾಗ 1 ಗಂಟೆಗಿತ್ತು. ಅವ್ರು 1 ಗಂಟೆಗೆ ಒಳಗೆ ಹೋಗ್ತಾರೆ, ನಾವು 1 ಗಂಟೆಗೆ ಬಂದು ಮೇಕಪ್ ಸ್ಟಾರ್ಟ್ ಆಗ್ತೈತೆ ನಿಮಗಂತ ಹೇಳಿದ್ರೆ. ಹಿಂಗಾಗಿ ಇಲ್ಲಿ ರೂಮ್ ಹತ್ರ ಬಂದಿದ್ವಿ. ರೂಮ್ ನೋಡ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ರೂಮ್ ನೋಡೋದಕ್ಕಂತ ಬಂದ್ವಿ. ರೂಮನ್ನು ಸಹ ಬುಕ್ ಮಾಡಿಕೊಂಡು ರೂಮ್ ಒಳಗೆ ಉಳ್ಕೊಂಡ್ವಿ. ಮಧ್ಯಾಹ್ನ ಊಟಕ್ಕೆ ಮತ್ತು ಅವ್ರು ಗಿರೀಶ್ ಮೂಗೂರು ಸರ್ ಅಂತ ಫೋನ್ ಮಾಡಿದರು, ಊಟಕ್ಕೆ ಬರ್ರಿ ಇಲ್ಲೇ ರೆಡಿ ಆಗೈತಿ ಎಲ್ಲ ಅಂತ ಹೇಳಿಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಲಗೇಜ್ ಇಟ್ಟು ಸ್ವಲ್ಪ ಫ್ರೆಶ್ ಆಗಿ ನಾವು ಮತ್ತೆ ಸುವರ್ಣ ಸೂಪರ್ ಸ್ಟಾರ್ಸ್ ಸ್ಟುಡಿಯೋ ಕಡೆ ಹೋದ್ವಿ. ಸ್ಟುಡಿಯೋ ಕಡೆ ಹೋದ ತಕ್ಷಣ ಹಂಗೆ ಸ್ಟಾರ್ಟೇ ಮಾಡಿದ್ರು ಅವ್ರು. ಆಲ್ರೆಡಿ ಅವರಿಬ್ಬರಿಗೆಲ್ಲ ಸಾಡಿ ಗಿಡಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿದರು. ನಾನೇ ಸ್ವಲ್ಪ ಲೇಟಾಗಿ ಹೋದೆ, ಇಲ್ಲೇ ಹತ್ತಿರ ಇದೆಯಲ್ಲ ಅಂದ್ಕೊಂಬಿಟ್ಟು. ಹೋಗೋ ಅಷ್ಟರಲ್ಲೇ ಊಟನೂ ಸಹ ರೆಡಿ ಇತ್ತು. ಊಟ ಮಾಡಿರಿ ಅಂತ ಹೇಳಿದ್ರು. ಇವರಿಗೆಲ್ಲ ಚಿಂಟುಗೆ ತ್ರಿಷಾಗ ಊಟ ಮಾಡಿಸಿ ನಾನು ಲೈಟಾಗಿ ಊಟ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ರೆಡಿ ಆದ್ವಿ. ನೋಡ್ರಿ ಇಲ್ಲಿಗ ಆಲ್ರೆಡಿ ಅವರ ಎಲ್ಲ ಮೇಕಪ್ ಗಿಕಪ್ ಎಲ್ಲ ಸ್ಟಾರ್ಟ್ ಮಾಡಿ ಮುಗಿಸೇ ಬಿಟ್ಟಿದ್ರು. ನಾ ಯಾವ ವಿಡಿಯೋನು ತೊಗೊಳೋದಕ್ಕೆ ಆಗಲಿಲ್ಲ. ಬಾಯ್ಸ್ ಮೇಕಪ್ ಮಾಡ್ತಾರೆ, ಬಟ್ ಭಾಳ ಚೆನ್ನಾಗಿ ಮಾಡಿದ್ರೆ. ಲೇಡೀಸ್ ಎಲ್ಲ ಹೇರ್ ಸ್ಟೈಲು ಮತ್ತು ಸೀರೆ ಗ್ರಾಫಿಂಗ್ ಎಲ್ಲ ಇವ್ರದ್ದಿತ್ತು. ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರೆ. ನಿಜವಾಗ್ಲೂ ಭಾಳ ಇಷ್ಟ ಆಯ್ತು ನಂಗೆ ಮಾತ್ರ. ಇನ್ನೂ ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಇವೆಲ್ಲ ಅವ್ರಿಗೆ ರೂಮ್ ಕೊಟ್ಟಿರ್ತಾರೆ ಇರೋದಕ್ಕಂತ ಹೇಳಿಬಿಟ್ಟು. ಈ ಲೈಟ್ಸ್ ಎಲ್ಲ ಓಪನ್ ಆಗಿದಾವೆ ನೋಡ್ರಿ ಈಗ ಸುವರ್ಣ ಸೂಪರ್ ಸ್ಟಾರ್ದು. ನಮಗೂ ಸ್ವಲ್ಪ ಅಲ್ಲಿ ಹೋದ ತಕ್ಷಣ ಗಾಬರಿ ಆಗೋದು ಬೇಡ ಅಂತ ಹೇಳಿಬಿಟ್ಟು ಅವರು ನಮ್ಗೆ ಸ್ವಲ್ಪ ಇದೇನು ಲೈಟ್ ಗೀಟ್ಸ್ ಆನ್ ಆಗೋಕ್ಕಿಂತ ಮುಂಚೆನೇ ಕರೆಸ್ಬಿಟ್ಟು ನಮ್ಗೆ ಅವ್ರು ಇದು ಮಾಡಿರ್ತಾರೆ. ಅಂದರೆ ಸ್ವಲ್ಪ ಭಯ ಬೀಳೋದು ಬೇಡ ಅಂತ ಹೇಳಿಬಿಟ್ಟು ಗೇಮ್ಸ್ ಬಗ್ಗೆ ಹೇಳ್ತಾರೆ.
ಮತ್ತು ಸ್ವಲ್ಪ ಮಾಹಿತಿ ಕೊಡ್ತಾರೆ, ತಿಳ್ಕೊಳ್ಳಿ, ಸ್ವಲ್ಪ ಗಾಬರಿ ಆಗೋದು ಬೇಡ ಅಂತ ಹೇಳಿಬಿಟ್ಟು. ಸುವರ್ಣ ಸೂಪರ್ ಸ್ಟಾರ್ದ ಒಂದು ಏನಿದೆ ಐತಲ್ರಿ ಸೆಟ್ ಭಾರಿ ಐತಿ, ಭಾಳ ಚಂದ ಐತಿ. ಎಲ್ಲರೂ ಈ ಕಡೆ ಕುಂತಿದ್ರು, ನಾವೆಲ್ಲ ರೆಡಿನೂ ಆಗಿದ್ವಿ. ಆಗಿಬಿಟ್ಟು ಹಂಗೆ ಕರ್ಕೊಂಡು ಹೋದ್ವಿ. ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಅಷ್ಟರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೆ, ಫೋಟೋ ತೊಗೊಂಡಿದ್ದೆ. ಅವುಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ಅದಕ್ಕಿನ್ನ ಯಾವುದೂ ವಿಡಿಯೋನ ಕರೆಕ್ಟಾಗಿ ತೊಗೊಳೋದಕ್ಕೆ ಆಗಲಿಲ್ಲ. ಹೀಗಾಗಿ ಭಾಳ ಚೆಂದಾಗಿ ಶೋ ನಡೀತು. ಯಾವಾಗ ಟೆಲಿಕಾಸ್ಟ್ ಆಗ್ತೈತಿ ಅನ್ನೋದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಅಲ್ಲಿ ನಡೆದಂಥ ಒಂದು ಸಣ್ಣ ಸಣ್ಣ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ ಅಷ್ಟೇ. ಮೇಕಪ್ ಮಾತ್ರ ನಿಜವಾಗ್ಲೂ ಭಾರಿ ಆಗಿತ್ತು. ಎಪಿಸೋಡ್ ಮುಗಿಸ್ಕೊಂಡು ನಾವು ಬಂದಿದ್ವಿ. ಬಂದಮೇಲೆ ನಾನು ರೀಲ್ಸ್ ಮಾಡಿದೆ. ರೀಲ್ಸ್ ಮಾಡಿ ಸ್ವಲ್ಪ ಫೋಟೋ ತೊಗೊಂಡೆ. ಸೊ ಇದು ರೀಲ್ಸು ಮತ್ತು ಇಲ್ಲೆಲ್ಲ ರೂಮಿಗೆ ಬಂದಮೇಲೆ ಮಾಡಿರೋದು. ಅಲ್ಲಂತೂ ನಂಗೆ ಫೋನು ತೆಗ್ದಿಲ್ಲ ಇವ್ರು ಯಾರೂ ಸಹ, ಫೋಟೋನೂ ತೆಗ್ದಿಲ್ಲ. ನಾನಾಗಲೇ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಯಾರೂ ಫೋನೇ ತೆಗ್ದಿಲ್ಲ. ಯಾಕಂತಂದ್ರೆ ಅವರ ಫೋನು ಮತ್ತು ಫೋಟೋಕ್ಕೂ ಮತ್ತು ವಿಡಿಯೋ ಅಲೋವ್ ಇಲ್ಲ ಅಂತ ಹೇಳಿದ್ರಂತೆ. ಹೀಗಾಗಿ ಇವರೆಲ್ಲರೂ ಯಾರೂ ವಿಡಿಯೋನೇ ಮಾಡಿಲ್ಲ. ನಾನಂದರೆ ವಿಡಿಯೋ ಮಾಡಿರಿ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ, ಅವ್ರು ಮಾಡೇ ಇಲ್ಲ. ಹೀಗಾಗಿ ನಿಮ್ಮ ಜೊತೆಗೆ ನಾನು ಸಣ್ಣ ಪುಟ್ಟ ಫೋಟೋಸ ಶೇರ್ ಮಾಡ್ಕೊಳಕತ್ತೀನಿ. ಅಲ್ಲಿ ಹೋಗಿದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ನೋಡಿರಿ, ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ರೆಡಿಯಾಗಿ ಅವರು ಬಂದು ಕೂತ್ಕೊಂಡಿದ್ರು. ಇನ್ನೇನು ನಾವು ಬರೋದೊಂದೇ ಬಾಕಿ ಇತ್ತು. ತುಂಬ ಚೆನ್ನಾಗಿ ಶೋ ನಡೆಸ್ಕೊಡ್ತಾರೆ ರೀ, ಭಾಳ ಮಸ್ತ್ ನಡಿತೈತಿ, ಭಾಳ ಎಂಜಾಯ್ಮೆಂಟ್ ಆಗ್ತೈತಲ್ಲ, ಅದೇ ದೊಡ್ಡ ಖುಷಿ. ಅಲ್ಲಿ ಹೋಗಿ ನಾವು ಎಷ್ಟು ಎಂಜಾಯ್ ಮಾಡ್ತೀವಿ ಅನ್ನೋದು ಭಾಳ ಖುಷಿಯಾಗಿರ್ತೈತಿ. ನೋಡಿರಿ ಈಗ ಚೆನ್ನಾಗಿ ಫೋಟೋನು ಸಹ ಚೆನ್ನಾಗಿ ಬಂದಿದ್ದಾವೆ. ಸೊ ಇದು ಒಂದು ವಿಡಿಯೋ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಮಾಡಿದೆ. ನೋಡಿರಿ, ಆಲ್ರೆಡಿ ಲೈಟ್ಸ್ ಗಿಟ್ಸ್ ಎಲ್ಲ ಹಾಕಿ ರೆಡಿ ಆಗಿತ್ತು. ನಾವು ಬರೋದು ಒಂದೇ ಬಾಕಿ ಇತ್ತು. 3 ಜನ ಕಂಟೆಸ್ಟೆಂಟ್ ಇದ್ವಿ. ಅವರು ನನ್ನ ಜೊತೆಗೆ ಸಹ ಅಷ್ಟೇ ಫ್ರೆಂಡ್ ಆಗಿದ್ದರು. ನನಗಿಂತ ತುಂಬ ಚಿಕ್ಕವರು ಅವರು, ನಾನೇ ಸ್ವಲ್ಪ ಸೀನಿಯರ್. ಅವ್ರದ್ದೆಲ್ಲ ಮದುವೆಯಾಗಿ ಜಸ್ಟ್ ಒಂದು 5 ತಿಂಗಳಾಗಿತ್ತು ಒಬ್ಳದು, ಇನ್ನೊಬ್ಳದ್ದು ಒಂದು 2 ಇಯರ್ ಏನೋ 3 ಇಯರ್ ಆಗಿತ್ತು ಅಷ್ಟೇ. ಭಾಳ ಚಿಕ್ಕವರು ಅವರು, ಇನ್ನೂ ಮಕ್ಳದ್ದು ಇರಲಿಲ್ಲ. ಸೊ ಅವರಲ್ಲಿ ನಾನೇ ಸೀನಿಯರ್. ನೋಡಿರಿ, ಬೆಂಗಳೂರಿಂದ ಬಂದ ಮೇಲೆ ಎಲ್ಲ ಬಟ್ಟೆ ತೊಳೆದು ಹಾಕೋದು ಇದೇ ಆಗೋಯಿತು. ಮನೆ ಕ್ಲೀನಿಂಗ್ ಒಂದೆರಡು ದಿನ ಅಂತ, ಹೀಗಾಗಿ ನಂಗೆ ವಿಡಿಯೋ ಮಾಡೋದಕ್ಕೂ ಸಹ ಆಗಿಲ್ಲ. ಅಲ್ಲಿ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ, ಭಾಳ ಖುಷಿಯಿಂದ ಇದು ಮಾಡಿದ್ವಿ, ಭಾಳ ಖುಷಿ ಆಯಿತು. ಎಲ್ಲರೂ ಭಾಳ ಎಂಜಾಯ್ಮೆಂಟ್ ಅನ್ನಕ್ಕೇನ್ರಿ. ನಮ್ಮ ಮನೆಯವ್ರು ಯಾವತ್ತೂ ಡ್ಯಾನ್ಸ್ ಮಾಡಿರಲಿಲ್ಲ, ಆ ವೇದಿಕೆ ಒಳಗೆ ಡ್ಯಾನ್ಸ್ ಮಾಡಿದ್ರು, ಅದೇ ಒಂದು ಖುಷಿ ಆಯ್ತು ನನಗಂತೂ ನಿಜವಾಗ್ಲೂ. ಯಾವುದೇ ಫಂಕ್ಷನ್ ಇರಲಿ ಏನೇ ಇರಲಿ, ಅವ್ರು ಯಾವತ್ತೂ ಡ್ಯಾನ್ಸ್ ಮಾಡೋಕೆ ಬರ್ತಿದ್ದಿಲ್ಲ ನನ್ನ ಜೊತೆಗೆ. ಅಂಥವ್ರು ಅಲ್ಲಿ ಹೇಳಿದ ತಕ್ಷಣ ಬಂದ್ರಲ್ಲ, ಒಂಥರ ನಂಗೆ ಅನ್ನಿಸ್ಬಿಡ್ತು ನಂಗೆ, ಯಪ್ಪ ಏನು ಇವ್ರು ಅಂತ ಹೇಳಿಬಿಟ್ಟು. ಅವರು ಎಂಜಾಯ್ಮೆಂಟ್ ಮಾಡಿದರು ಬಂದಿದ್ದಕ್ಕೆ. ಅಲ್ಲಿ ಹೋಗಿ ಖುಷಿ ಆಯ್ತು ನಿಜವಾಗ್ಲೂ. ಅಲ್ಲಿ ಹೋಗಿ ನಾವು ಸೋಲ್ತೀವಿ ಗೆಲ್ತೀವಿ ಅನ್ನೋದೇನು ಮುಖ್ಯ ಇರೋಂಗಿಲ್ಲ, ಅಲ್ಲಿ ಎಷ್ಟು ಎಂಜಾಯ್ಮೆಂಟ್ ಇರ್ತೈತಲ್ಲ ಅದ ಭಾಳ ಖುಷಿ ಇರ್ತೈತಿ. ಸುವರ್ಣ ಸೂಪರ್ ಸ್ಟಾರ್ ಶೋ ಹಿಂಗೆ ನಡೀಲಿ ತುಂಬ. ಇವಾಗ ಸೀಸನ್ 2 ಆಗೈತಿ, ಸೀಸನ್ 3, 4 ಆಗಲಿ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂತಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಸೊ ಒಂದೊಂದು ವೇದಿಕೆಗಳು ಸಿಗಬೇಕಾಗಿರ್ತೈತಿ, ಸಿಕ್ಕರೆ ಭಾಳ ಖುಷಿ ಆಕ್ಕೈತಿ. ಹಾಗಾಗಿ ಎಲ್ಲರೂ ಸಹ ನೀವು ಟ್ರೈ ಮಾಡಿರಿ. ಭಾಳ ಈಸಿ ಐತ್ರಿ ಅದು ಅಪ್ಲಿಕೇಶನ್ ಹಾಕೋದು. ಎಲ್ಲರೂ ಯೂಟ್ಯೂಬ್ ಒಳಗೂ ತೋರಿಸಿದಾರೆ, ಮತ್ತು ಶಾಲಿನಿ ಮೇಡಮು ಹೇಳ್ತಿರ್ತಾರಲ್ರಿ, ಆ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಿಬಿಟ್ಟು ಸೊ ಸೆಲೆಕ್ಟ್ ಆಗಿ ನೀವು ಸಹ ಅಲ್ಲಿ ಹೋಗಿ ಬರ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹೋಗಿ ಬರ್ರಿ ಎಲ್ಲರೂ ಸಹ, ಭಾಳ ಎಂಜಾಯ್ಮೆಂಟ್ ಇರ್ತೈತ್ರಿ ಅಲ್ಲಿ ಕರೇನು ಶಾಲಿನಿ ಮೇಡಮ್ ಜೊತೆಗೆ. ಶಾಲಿನಿ ಮೇಡಮ್ ಶೂಟಿಂಗ್ ಮುಗಿದ ತಕ್ಷಣ ನಿಲ್ಲೋದೇ ಇಲ್ಲ, ಹೋಗಿಬಿಡ್ತಾರೆ. ಯಾಕಂತಂದರೆ ಅವ್ರು ಒಂದು ದಿನಕ್ಕೆ ಪಾಪ 3 ಎಪಿಸೋಡ್ ಮಾಡ್ತಾರೆ. ಯಪ್ಪ, ನಿಜ ಹೇಳ್ಬೇಕಂದ್ರೆ ಅವತ್ತು ಮೇಕಪ್ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಅಂದರೆ ಇಷ್ಟು ತಲೆನೋವು ಸಹ ಬಂದಿತ್ತು, ಇಷ್ಟು ಟಯರ್ಡ್ ಅಂತ ಅನ್ನಿಸ್ಬಿಡ್ತು ಒಂದು ಇದಕ್ಕೆ. ಅವ್ರಿಗೆಲ್ಲ ಎಷ್ಟು ಮೇಕಪ್ ಹಾಕ್ಕೊಂಡು ಮೂರು ಮೂರು ಎಪಿಸೋಡ್ ನಿಂತ್ಕೊಂಡು ಹೇಳೋದಂದರೆ ಯಪ್ಪ, ನಿಜವಾಗ್ಲೂ ಶಾಲಿನಿ ಮೇಡಮ್ ತುಂಬ ಗ್ರೇಟ್. ಎಲ್ಲರದು ಅವ್ರವ್ರ ಕೆಲಸಗಳು ಹಂಗೆ ಇರ್ತಾವೆ, ಅವ್ರು ಅದಕ್ಕೆ ರೂಢಿಯಾಗಿ ಹೋಗಿಬಿಟ್ಟಿರ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಸೊ ಸುವರ್ಣ ಸೂಪರ್ ಸ್ಟಾರ್ ಯಾವಾಗ ಬರ್ತೈತೆ ಅನ್ನೋದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ನೋಡಿರಿ, ಖುಷಿ ಪಡ್ರಿ. Thank you.